ಸರ್ಕಾರದಿಂದ ದೊರೆಯಬೇಕಾದ ವಿಕಲಚೇತನರ ಸೌಲಭ್ಯಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಅರ್ಹರಿಗೆ ತಲುಪುವಂತಾಗಬೇಕು ಎಂದು ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಆಲೂರು ತಾಲೂಕು ಪಂಚಾಯಿತಿ ಆವರಣದಲ್ಲಿ ತಾಲೂಕು ಪಂಚಾಯಿತಿ ಅನಿರ್ಬಂಧಿತ ಅನುದಾನದಡಿ ಹದಿನಾರು ಜನ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಿಸಿ ಮಾತನಾಡಿದ ಅವರು, ಅಂಗವಿಕಲರು ಅಸಹಾಯಕರಲ್ಲ, ಸದೃಢರಿಗಿಂತಲೂ ವಿಶಿಷ್ಟ ಸಾಧನೆ ಮಾಡಬಲ್ಲರು. ಅವರಿಗೆ ಬೇಕಿರುವುದು ಅನುಕಂಪ ಅಲ್ಲ, ಅವಕಾಶ ಮಾತ್ರ. ದೈಹಿಕ ನ್ಯೂನತೆಗಳಿಂದ ಎದುರಾಗುವ ವಿಕಲತೆಯನ್ನು ದೇವರ ಶಾಪ ಎಂದು ತಿಳಿಯಬಾರದು. ವಿಕಲತೆ ದೇಹಕ್ಕೆ ಹೊರತು ಮನಸ್ಸಿಗಲ್ಲ ಎಂದು ತಿಳಿದುಕೊಂಡು ತಮ್ಮ ಜೀವನ ರೂಪಿಸಿಕೊಳ್ಳಬೇಕು. ವಿಶೇಷ ಅಂಗವಿಕಲತೆ ಎಂದರೆ ಅಂಗಾಂಗಗಳ ಊನ ಎಂಬುದು ವ್ಯಾಖ್ಯಾನ. ಆದರೆ ಅಂಗವಿಕಲರ ಸಾಧನೆ ನೋಡಿದರೆ ಅವಕಾಶಗಳ ಕೊರತೆ ಎಂಬುದು ಎದ್ದು ಕಾಣುತ್ತದೆ. ವಿಶೇಷಚೇತನ ಮಕ್ಕಳನ್ನು ಪೋಷಿಸುವವರಿಗೆ ದೇವರ ಆಶೀರ್ವಾದ ಇರುತ್ತದೆ ಎಂದರು. ವಿಶೇಷಚೇತನರು ಕೀಳರಿಮೆ ತೊರೆದು ಸ್ವಾವಲಂಬನೆ ಬದುಕು ನಡೆಸಬೇಕು. ಮಾರ್ಗದರ್ಶಿ ಕಾರ್ಯಕ್ರಮಗಳ ಸದ್ಬಳಕೆ ಮೂಲಕ ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡು ಸರಕಾರಗಳ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಫಲಾನುಭವಿಗಳು ತ್ರಿಚಕ್ರ ವಾಹನ ಚಾಲನೆ ಮಾಡುವಾಗ ರಸ್ತೆ ನಿಯಮಗಳನ್ನು ಪಾಲಿಸಿ ಸುರಕ್ಷತೆಯಿಂದ ಚಾಲನೆ ಮಾಡುವಂತೆ ಕಿವಿಮಾತು ಹೇಳಿದ್ದರು.
ಜನ ಅಂಗವಿಕಲರಿಗೆ ಇವತ್ತು ತ್ರಿಚಕ್ರ ವಾಹನವನ್ನ, ಸ್ಕೂಟರ್ನ ಇವತ್ತು ಹಂಚಿಕೆ ಕಾರ್ಯಕ್ರಮವನ್ನು ಇವತ್ತು ಏರ್ಪಾಡು ಮಾಡಿದ್ದು. ಅಂಗವಿಕಲರಿಗೆ ಅಂತ ಬರ್ತಕ್ಕಂಥ ಹಣವನ್ನ ನಾವು ಬೇರೆ ಬೇರೆ ಸ್ಕೀಮ್ಗಳಿಗೆ ವಿನಿಯೋಗ ಮಾಡ್ಬೋದು, ಅಥವಾ ಅಂಗವಿಕಲರಿಗೆ ಟಾಯ್ಲೆಟ್ ಕಟ್ಟಿಸ್ಬೋದು, ಅಥವಾ ಊರುಗೋಲು ಕೊಡ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಕೊಡ್ಬೋದು. ನನ್ನ ಆಸೆ ಏನಿತ್ತು ಅಂದರೆ, ಅಂಗವಿಕಲರು ನಮ್ಮಂತೆ ಎಲ್ಲರೂ ಕೂಡ ವಾಹನದಲ್ಲಿ ಓಡಾಡಬೇಕು, ನಮ್ಮಂತೆ ಅವರು ಕೂಡ ಆರ್ಥಿಕ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು ಅಂದರೆ ಸಮಾಜದಲ್ಲಿ ನಮ್ಮಂಗೇನೆ ಕೂಡ ಅವರು ಕೂಡ ಒಂದು ವೆಹಿಕಲ್ ಇಟ್ಕೊಂಡು ಓಡಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಆಸ್ಪತ್ರೆಗೆ ಬರೋರು ಇರ್ಬೋದು, ಅವರ ಸಂಬಂಧಿಕರ ಮನೆಗೆ ಹೋಗೋದಿರ್ಬೋದು, ಈ ನಿಟ್ಟಿನಲ್ಲಿ ಅವರು ಕೂಡ ನಮ್ಮಂಗೆ ಓಡಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸುಮಾರು ಹದಿನಾರು ತ್ರಿಚಕ್ರ ಬೈಕ್ಗಳನ್ನ ಇವತ್ತು ಅವ್ರಿಗೆ ಹಸ್ತಾಂತರವನ್ನು ಮಾಡಿದ್ದೀನಿ. ನಮ್ಮೆಲ್ಲರ ಉದ್ದೇಶ ಒಂದೇ, ಅಂಗವಿಕಲರು ನಮಗೂ ಅವ್ರಿಗೂ ಯಾವುದೇ ಭೇದ ಭಾವಗಳಿರ್ಬೋದು, ಹುಡ್ತಾ ಯಾರಿಗೂ ಗೊತ್ತಿರಲ್ಲ ಹಿಂಗಾಗ್ತೀವಿ ಅಂತೇಳಿ, ಏನೋ ದೇವ್ರಿದು ಅಂಗವಿಕಲರಾಗಿರ್ತಾರೆ. ಸೊ ಅವರು ಕೂಡ ನಮ್ಮಂತೆಯೇ ನಮ್ಮ ಜೊತೆನೇ ಬದುಕಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಸುಮಾರು ಹದಿನಾರು ಜನಕ್ಕೆ ಇವತ್ತು ತ್ರಿಚಕ್ರ ವಾಹನ ವಾಹನವನ್ನು ಹಸ್ತಾಂತರ ಮಾಡಿದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ. ಈ ವಾಹನವನ್ನು ಉಪಯೋಗ ಮಾಡ್ಕೊಂಡು ಅವ್ರ ದುಡಿಮೆಗಿರ್ಬೋದು, ಅವರ ಕೃಷಿ ಜೀವನಕ್ಕಿರ್ಬೋದು, ಅಥವಾ ಅವ್ರ ಆರೋಗ್ಯಕ್ಕೆ ಸಂಬಂಧಪಟ್ಟಂಗಿರ್ಬೋದು, ಅಥವಾ ಸಾರ್ವಜನಿಕ ಸಾರ್ವಜನಿಕ ಜೀವನದಲ್ಲಿ ಬದುಕಲಿಕ್ಕೆ ಈ ವಾಹನವನ್ನು ಅವ್ರು ಉಪಯೋಗ ಮಾಡ್ಕೊಳ್ಳಿ ಅಂತಕ್ಕಂಥ.
ತ್ರಿಚಕ್ರ ವಾಹನ ಪಡೆದ ಅಂಗವಿಕಲರು ಮಾತನಾಡಿ, ಕಳೆದ ಎರಡು ಮೂರು ವರ್ಷದಿಂದ ತ್ರಿಚಕ್ರ ವಾಹನಕ್ಕೆ ಅರ್ಜಿ ಸಲ್ಲಿಸಿದ್ದೆವು. ಆದರೆ ನಮಗೆ ವಾಹನ ನೀಡಲು ಹಿಂದೆ ಇದ್ದ ಜನಪ್ರತಿನಿಧಿಗಳು ಹಿಂದೇಟು ಹಾಕುತ್ತಿದ್ದರು. ಇದೀಗ ಶಾಸಕರು ನಮ್ಮ ಅರ್ಜಿಯನ್ನು ಪರಿಗಣಿಸಿ ತ್ರಿಚಕ್ರ ವಾಹನ ನೀಡಿದ್ದಾರೆ ಎಂದು ಶಾಸಕರಿಗೆ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು.
ಸಂತೋಷ ಆಗ್ತಾಯಿದೆ. ನಮಗೆ ಇನ್ನೂ ಶಾಸಕರು ನಮಗೆ ಯಾವುದು ಬೈಕಿಗೆ ಏನು ಕೊಡಿಸಿದ್ದಿಲ್ಲ.
ಹಾಂ.
ಈಗ ನಮ್ಮ ಮಂಜಣ್ಣವ್ರು ಬಂದು ನಮಗೆ ಎಲ್ಲರಿಗೂ ಒಂದು ಬೈಕ್ ಕೊಡಿಸಿದ್ದಾರೆ.
ಎಷ್ಟು ವರ್ಷ ಆಯ್ತು ಬೈಕ್ ಇಲ್ದಲೆ ನಿಮಗೆ?
ನಾವು ಅರ್ಜಿ ಹಾಕಿ ಮೂರು ವರ್ಷ ನಾಲ್ಕು ವರ್ಷ ಆಯಿತು.
ಹ್ಞೂ ಹ್ಞೂ.
ಏನು ನಿಮ್ಮ ಹೆಸರು, ಯಾವೂರು?
ನನ್ನ ಹೆಸರು ತಿಮ್ಮೇಗೌಡ ಅಂತ. ನನ್ನ ಊರು ಬಂದು ಧರ್ಮಪುರಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುಬ್ರಹ್ಮಣ್ಯ, ತಾಲೂಕು ಬಿಜೆಪಿ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಮುಖಂಡರಾದ ರೇಣುಕಾ ಪ್ರಸಾದ್, ಕಣಗಾಲು ಲೋಕೇಶ್, ನವೀನ್ ಮೋಹನ್ ಕುಮಾರ್, ಪೂವಯ್ಯ, ಬೈರಾಪುರ ಗಣೇಶ್ ಸೇರಿದಂತೆ ಫಲಾನುಭವಿಗಳಿಗೆ ವಿತರಿಸಿದರು.